Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಮಳೆ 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 ಮಳೆ, ಫುಲ್ಲು ಮಳೆ. ನೋಡಿ, ಕಾಣಿಸುತ್ತೆ ಅಂತ ಅಂದ್ಕೊತೀನಿ. ಮಳೆ, ಫುಲ್ಲು ಮಳೆ. ಇವತ್ತು ಏನು ವಿಷಯ ಗೊತ್ತಾ? ಬೆಳಗ್ಗೆ ಎದ್ದಿದ ತಕ್ಷಣ ನಾನಿವತ್ತು ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ಇದನ್ನೇ ನೋಡಿರೋದು. ಇವತ್ತು ಇದು ಎರಡು ಹೂವು ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ನನಗಂತೂ ತುಂಬ ಖುಷಿಯಾಯಿತು ಇವತ್ತು ಬೆಳಗ್ಗೆ ಇದನ್ನು ನೋಡ್ತಾ ನೋಡ್ತಾ. ಅವಾಗಿನ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಮೇಲೆ ಮಾಡಿದ್ರಾಯಿತು ಅಂತ ಮತ್ತೆ ಇವಾಗ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅದು ಫುಲ್ಲು ಇನ್ನೂ ಮೊಗ್ಗಾಗಿತ್ತು, ಫುಲ್ ಅರಳಿರಲಿಲ್ಲ, ಇನ್ನೂ ಮೊಗ್ಗಾಗಿತ್ತು. ಇವಾಗ ಒಂದು ಸ್ವಲ್ಪ ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಹೂವು ನಂಗೆ ತುಂಬ ಇಷ್ಟ. ನಮ್ಮ ಹಳೆ ಮನೆ ಹತ್ರ ಇದ್ದಾಗ ಅಲ್ಲಿತ್ತು ಇದು ಗಿಡ. ಆವಾಗ ನಾನು ಡೈಲಿ ಹೋಗ್ಬಿಟ್ಟು ಅದನ್ನು ನೋಡ್ಕೊಂಡು ಬರ್ತಿದ್ದೆ. ಆ ಹೂವು ನೋಡೋಕ್ಕೆ ಅಂತಲೇ ಇನ್ನು ಮುಂದೆ ಬಂದು ನೋಡ್ತಿದ್ದೆ. ಜಾಸ್ತಿ ಹೊರಗಡೆ ಬರ್ತಾ ಇರಲಿಲ್ಲ ಅಲ್ವಾ, ಆ ಹೂವು ನೋಡೋಕ್ಕಾದ್ರೂ ಹೊರಗಡೆ ಬರ್ತಿದ್ದೆ ನಾನು ಅವಾಗ ನೋಡೋಕ್ಕೆ ಅಂತೇಳಿ. ಇವಾಗ ಇಲ್ಲೇ ಈ ಹೂ ಬಿಟ್ಟಿದ್ದು ತುಂಬ ಖುಷಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ನಾನು ನಿಜ ಹೂ ಬಿಡುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಅದು ಫುಲ್ಲು ಮಳೆ ಬರೋದಕ್ಕೆ ಅದರೊಳಗಡೆ ನೀರೆಲ್ಲ ಬಿದ್ದುಬಿಟ್ಟು ಫುಲ್ಲೆಲ್ಲ ಬಗ್ಗೋಗಿತ್ತು. ಮತ್ತು ಅದ್ರ ಜೊತೆ ಸುಗಂಧರಾಜ ಹೂವಿಂದು ಹಾಕಿದ್ನಲ್ವ ನಾನು, ಅದು ಇಲ್ಲಿದೆ ನೋಡಿ ಸುಗಂಧರಾಜ ಹೂವು. ಅದು ಅದ್ರ ಜೊತೆ ಮಿಕ್ಸ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಅದು ಹೂ ಬಿಟ್ಟಿರಲಿಲ್ಲ ಅನಿಸುತ್ತೆ. ಇವಾಗ ಅದನ್ನು ಬೇರೆ ಪಾಟಲ್ಲಿ ಯಾವತ್ತು ತೆಗೆದು ಹಾಕಿದ್ವಿ, ಆವಾಗಿಂದ ಚೆನ್ನಾಗಿ ಬೆಳೆದ್ಬಿಟ್ಟು ಇವಾಗ ಎರಡು ಹೂವು ಬಿಟ್ಟಿದೆ. ಅದನ್ನೇನು ಕಿತ್ಕೊಳ್ಳೋಕೆ ಹೋಗಲ್ಲ, ಹಾಗೆ ಇರುತ್ತದು. ಚೆನ್ನಾಗಿ ಹೂವು ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ತುಳಸಿ ಗಿಡ. ತುಳಸಿ ಗಿಡ ಬೇಕು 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 ಅಂತ ಹೇಳಿ ತರಿಸ್ಕೊಂಡಿದ್ದು. ಸಣ್ಣ ಸಸಿನ ಹಚ್ಚಿದ್ವಿ, ಆವಾಗ ಅದು ಹಾಳಾಗ್ಬಿಡ್ತು, ಜಾಸ್ತಿ ದಿನ ಇರಲಿಲ್ಲ. ಇವಾಗ ಇದು ದೊಡ್ಡದು ಸಸಿ ತೊಗೊಂಬಂದು ಅದ್ರ ತುಂಬ ಮಣ್ಣು ಹಾಕ್ಬಿಟ್ಟು ಹಚ್ಚಿದ್ದಾರೆ. ನಮಗೆ ಒಬ್ಬರು ಹೇಳಿದರು, ಅದು ತುಳಸಿ ಗಿಡಕ್ಕೆ ನೀವು ಆ ಮಣ್ಣು ಕಮ್ಮಿ ಹಾಕಿದ್ದೀರಾ, ಹಾಗಾಗ್ಬಿಟ್ಟು ಅದು ತುಳಸಿ ಗಿಡ ಹಾಳಾಗಿದೆ, ನೆಕ್ಸ್ಟ್ ಟೈಮ್ ನೀವು ಅದ್ರ ಫುಲ್ಲು ಮಣ್ಣು ಹಾಕ್ಬಿಟ್ಟು ಹಾಕಿ ಅಂತ. ಹಾಗಾಗಿ ಇವಾಗ ಫುಲ್ಲು ಮಣ್ಣು ಹಾಕ್ಬಿಟ್ಟು ತುಳಸಿ ಗಿಡ ಹಚ್ಚಿದ್ದೀನಿ. ನೋಡಿ ನೋಡಿ ನೋಡಿ, ಫಸ್ಟ್ ಟೈಮು ಈ ಮನೇಲಿ ಫಸ್ಟು ಹೂವು ಇದೇ ಬಿಟ್ಟಿರೋದು. ಹೊಸ ಮನೆಯಲ್ಲಿ ಫಸ್ಟ್ ಟೈಮ್ ನಾವು ಗಿಡ ಹಚ್ಚಿದ್ದು ಆ ಗಿಡನೇ ಹೂ ಬಿಟ್ಟಿರೋದು, ಆ ಗಿಡನೇ. ತುಂಬ ಖುಷಿ ಆಗತ್ತೆ.
ಇಲ್ಲಿ ನೋಡಿ, ಒಂದು ಕಡೆ ಬಿಸಿಲು ಬೀಳ್ತಿದೆ, ಒಂದು ಕಡೆ ಮಳೆನೂ ಬರ್ತಾಯಿದೆ. ಚಿಕ್ಕವರಿದ್ದಾಗೆಲ್ಲ ಏನಂತಿದ್ವಿ ಅಂದರೆ, ಬಿಸಿಲು ಮಳೆ ಬಂತು ಅಂದರೆ, ಒಂದು 5ನೇ ಕ್ಲಾಸಿಗೆ ಪದ್ಯ ಇತ್ತು ಒಂದು, ಮಂಗನ ಮದುವೆ ಅಂತ ಹೇಳ್ಬಿಟ್ಟು, ಬಿಸಿಲು ಮಳೆಯು ಕೂಡಿದವು ತಗೆಯನ್ನು ತಂಪು ಮಾಡಿದವು ಅಂಥೇಳಿ. ಬಿಸಿಲು ಮಳೆ ಕೂಡಿದ್ರೆ ಮಂಗಂದು ಮತ್ತು ಕೋಳಿದು ಮದುವೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆವಾಗ ಹೇಳ್ತಿದ್ವಿ. ಇವಾಗ ಅದೇ ನೆನಪಾಗತ್ತೆ ಜಾಸ್ತಿ, ಬಿಸಿಲು ಮಳೆ ಏನಾದರೂ ಬರ್ತಾಯಿದ್ರೆ ಮಂಗನ ಮದುವೆ ಮಂಗನ ಮದುವೆ ಅನ್ನೋ ಥರ. ನೋಡಿ, ತುಂಬ ಆ ಹೂವು ನನಗೆ ನೋಡೋಕ್ಕೇ ಖುಷಿ ಒಂಥರ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮ್ಮ ಮನೇಲಿ ಬಿಟ್ಟಿರೋ ಮೊದಲನೇ ಹೂವು ಇದನ್ನು. ಈ ಗಿಡಗಳನ್ನ ನಾನು ಇಲ್ಲಿ ಮುಂದೆನೇ ಇಟ್ಬಿಟ್ಟಿದ್ದೀನಿ, ಶೋಗೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲೊಂದಿದೆ, ಇದನ್ನು ಶೋ ಗಿಡನೇ. ಅದು ಮೊನ್ನೆ ಮೊನ್ನೆ ಹಚ್ಚಿರೋದು. ಇದು ಮಾತ್ರ ತುಂಬ ದಿನ ಆಯಿತು ಹಚ್ಬಿಟ್ಟು, ಅಂದರೆ ಅದು ಬೆಳೆದಿರಲಿಲ್ಲ, ಇವಾಗ ಬೆಳೆದ್ಬಿಟ್ಟು ಹೂವು ಬಿಟ್ಟಿದೆ. ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಇವಾಗ ಮಳೆ ಕಮ್ಮಿ ಆಯಿತು, ಹಾಗಾಗಿ ಅಲ್ಲಿ ಅಮ್ಮನ ಮನೆ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ಕೇಳ್ತಾಯಿದ್ರಿ, ನೀವು ಮನೇಲಿ ಒಬ್ಬರೇ ಇರ್ತೀರಾ, ಅಮ್ಮನ ಮನೆ ಕಡೆ ಹೋಗಲ್ವಾ ಅಂಥೇಳಿ. ಹೋಗ್ತಿರ್ತೀನಿ, ಬಟ್ ವೀಡಿಯೋ ಮಾಡಿಲ್ಲ. ಯಾವಾಗಾದರೂ ಒಂದೊಂದು ಟೈಮ್ ವೀಡಿಯೋ ಮಾಡಿರ್ತೀನಿ ಅಷ್ಟೇ. ಬನ್ನಿ, ಇವಾಗ ಹೋಗ್ತಾಯಿದ್ದೀನಿ. ಹೋಗಬೇಕು ಅನಿಸಿತ್ತು, ಹಾಗಾಗಿ ಹೋಗ್ತಾಯಿದ್ದೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಜೊತೇಲಿ ಹೋಗ್ತೀನಿ, ಬನ್ನಿ. ಅಲ್ಲೇನೂ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಅಂದರೆ ಏನಾದರೂ ಸ್ಪೆಷಲ್ ಅಂತಿದ್ದಾಗ ಮಾತ್ರ ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಮತ್ತೆ ಯಾವಾಗೂ ವೀಡಿಯೋ ಮಾಡೋಕ್ಕಾಗಲ್ಲ. ಬನ್ನಿ, ಏನಾದರೂ ಇದ್ದರೆ ತೋರಿಸ್ತೀನಿ. ಹಾಗೆ ಇಲ್ಲಿ ನಮ್ಮ ಮನೆಯವ್ರು ಮಾಡಿಟ್ಟಿದ್ರಲ್ಲ, ಇದನ್ನು ತೋರಿಸಿದ್ದೆ ನಿಮಗೆ, ನಮ್ಮ ಮನೆಯವ್ರು ಮಾಡಿದ್ದಿದ್ದು ಅಂಥೇಳಿ. ಖಾಲಿ ಕೊಡಪನ ಹಾಗೆ ಎಸ್ದು ಬಿಡ್ತಿದ್ದೆ ನಾನು, ಏನೂ ಮಾಡ್ತಿರಲಿಲ್ಲ. ಬಟ್ ಅವರು ಈ ಥರ ಅದನ್ನು ಡೆಕೋರೇಟಿವ್ ಆಗಿ ರೆಡಿ ಮಾಡಿಬಿಟ್ಟು ಈ ಥರ ಹೂವು ಎಲ್ಲ ಸಿಕ್ಸಿಟ್ಬಿಟ್ಟಿರೋದು ನಂಗೆ ತುಂಬ ಖುಷಿ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೆ ಒಂದು ಕಸದಿಂದ ರಸ ಮಾಡ್ಬೋದು ಅಂತ ಹೇಳ್ತಾರಲ್ಲ, ಹಾಗೆ ಏನಾದರೂ ವೇಸ್ಟ್ ಸಾಮಾನಿತ್ತು ಅಂತಂದರೆ ಸುಮ್ಮನೆ ಬಿಸಾಕೋಕೆ ಹೋಗ್ಬಾರ್ದು. ಏನಾದರೂ ಒಂದು ಡೆಕೋರೇಟಿವ್ ಐಟಮ್ನ ಮಾಡಿಬಿಟ್ಟು ಈ ಥರ ಮನೆಗೆ ಡೆಕೋರೇಟಿವ್ ಆಗಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡಿಬಿಟ್ಟು ಒಬ್ಬ ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಹೊರಗಡೆ ಶಾಪಲ್ಲೆಲ್ಲ ಸಿಗುತ್ತೆ ಗಿಫ್ಟ್ ಐಟಮ್ಸು, ತೊಗೊಂಬಂದು ಇಡಿ ಅಂತ. ಆದಷ್ಟು ಮನೇನ ಡೆಕೋರೇಟಿವ್ ಮಾಡಬೇಕು ಅಂತ ನನಗೂ ಅನಿಸಿದೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸಾಧ್ಯ ಆದರೆ ಹೊರಗಡೆ ಐಟಮ್ಸ್ನು ತೊಗೊಂಬಂದು ಡೆಕೋರೇಟಿವ್ ಮಾಡ್ತೀನಿ. ಸಾಧ್ಯ ಆಗಿಲ್ಲ ಅಂತಂದರೆ ಮನೇಲಿರೋ ಐಟಮ್ಸ್ನ ಉಪಯೋಗಿಸ್ಬಿಟ್ಟು ಮನೇನ ಎಷ್ಟು ಚೆನ್ನಾಗಿ ಇಟ್ಕೋಬೋದು ಅಷ್ಟು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈಗ ಹೋಗೋಣ ಬನ್ನಿ.
ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಇದೇ ನಮ್ಮ ಮನೆ, ಅಲ್ಲಿರೋದೇ ನಮ್ಮಮ್ಮನ ಮನೆ. ಜಾಸ್ತಿ ದೂರ ಏನೂ ಆಗಲ್ಲ, ಹೋದರೆ ಒಂದು 2-3 ಸೆಕೆಂಡ್ಸಲ್ಲೇ ಹೋಗ್ಬಿಡ್ಬೋದು ಅಂತ ಅಂದ್ಕೊಳ್ತೀನಿ. ನಾನು ನಿಧಾನಕ್ಕೆ ಹೋಗ್ತೀನಿ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ವೆದರ್ಗೆ ತುಂಬ ಚೆನ್ನಾಗಿ ಗಾಳಿ ಎಲ್ಲ ಬೀಸ್ತಾ ಇರುತ್ತೆ. ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಬೋದು ಅಂದರೆ ಎದ್ರಲ್ಲಾದರೂ ಖುಷಿಯಾಗಿ ಇಟ್ಕೊಬೋದು, ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಖುಷಿ ಪಡ್ಬೋದು, ಆರಾಮಾಗಿರ್ಬೋದು ಅಂತಾರಲ್ಲ, ಕೆಲವೊಂದು ವಿಷಯದಲ್ಲಿ ಅದು ನಿಜ ಅಂತ ಅನಿಸುತ್ತೆ ನನಗೆ. ಕೆಲವೊಂದು ತುಂಬ ಇಷ್ಟ ಆಗುತ್ತೆ. ಆದಷ್ಟು ಅಂದರೆ ಈ ವಾತಾವರಣ ತುಂಬ ಇಷ್ಟ ಆಗುತ್ತೆ, ಖುಷಿಯಾಗಿರ್ಬೋದು. ಏನೇ ಮನಸ್ಸಿಗೆ ನೋವಾಗಿದ್ರೂ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ ಈ ಥರದ್ದು ಒಂದು ವಾತಾವರಣ ಇತ್ತು ಅಂತಂದರೆ. ಬನ್ನಿ, ಬಂದೇ ಬಿಟ್ಟೆ ಅಮ್ಮನ ಮನೆ ಹತ್ರ. ಅಮ್ಮನ ಮನೆ ಹತ್ರ ಹೋದೆ. ನಮ್ಮ ಸೊಸೆ ಮುದ್ದು ಸ್ಕೂಲಿಗೆ ಸೇರಿದ್ದಾಳೆ ಇವಾಗ LKG. ಹಾಗಾಗಿ ಅವಳಿಗೆ ಹೊಸ ಬ್ಯಾಗು ಮತ್ತು ಇದು ಲಂಚ್ ಬಾಕ್ಸು ಹಾಕೊಳ್ಳೋಕ್ಕೆ ಬ್ಯಾಗು ಎಲ್ಲ ತೊಗೊಂಬಂದು ಕೊಟ್ಟಿದ್ದರು. ಅದನ್ನು ನೋಡ್ತಾ ಇದ್ಲು ಅವಳು.
ಬಂದಿಲ್ಲ, ನಾವು ತಗೋಬೇಕು ಹೊಸ ಬಾಟ್ಲಿ.
ಓನಮ್ಮ.
ಓಯ್ ತಾಯಿ.
ಹ್ಞೂ.
ಬಾ ಒಳಗೆ.
ದುಗ್ಗು ದುಗ್ಗು.
ಹೆಂಗ್ ಬೀಳ್ತಾವ ನೋಡಿ ನನ್ ಹೊರಗ ಬಂದ್ರ.
Hi hi hi
ಅದೇ.
ಹಾಯ್.
ಆಸೆ ಐತೆ, ಆಡ್ತದೆ ಬಿಡು, ಏನು ಮಾಡೋದು? ನೀವಂತೂ ಸಾಯಂಕಾಲ ಅಲ್ಲ.
ನಮಗಂತ ಅಪ್ಪಾರ ಇದ್ರು.
Hi hi hi.
ಬಾ, ಶಾಲೆ ಮುಗೀತು.
ನೀನು ಅಲ್ಲಿ ಹೋದ್ರೆ ನಾನು ದುಡ್ಡು ಕೊಡ್ತೀನಿ. ನನಗೆ BP ಗುಳಿಗೆ ಒಂದು, ಮೈಕೈ ನೋವು ಗುಳಿಗೆ ಒಂದು ತಂದು ಕೊಟ್ಬಿಡಪ್ಪ.
ಕುಣಿತಾಳು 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 ಕುಣಿತಾಳು. ಅದನ್ನು ತೆಗಿಯೋದು ಇಡೋದು ತೆಗಿಯೋದು ಇಡೋದು ನೋಡೋದು ಮಾಡ್ತಾಯಿದ್ಲು. ಹೊಸದಲ್ವ, ಹಾಗಾಗಿ ಸ್ಕೂಲಿಗೆ ಹೋಗಬೇಕು ಅಂದರೆ ಆಗಲ್ಲ ಅವಳಿಗೆ, ಅಳ್ತಾಳೆ. ಅಂದರೆ ಈ ಥರ ಹೊಸ್ದಾಗಿ ಏನಾದರೂ ಬ್ಯಾಗು ಮತ್ತು ಜಿಯೋಮೆಟ್ರಿ ಬಾಕ್ಸ್ ಅದೆಲ್ಲ ನೋಡಿದಾಗ ತುಂಬ ಖುಷಿ ಪಡ್ತಾಳೆ. ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅಡುಗೆ ಮಾಡಿದೆ. ಆಲ್ರೆಡಿ ಸಾಂಬಾರೆಲ್ಲ ಇತ್ತು. ಅಲ್ಲಿಂದ ಬಂದುಬಿಟ್ಟು ಸ್ವಲ್ಪ ಅನ್ನ ಮಾಡಿಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.